ಬ್ರಹ್ಮಾವರದಲ್ಲೇ ಇದ್ದೀವಿ. 1:30 ಆಯಿತು. ಶ್ರೇಯು ಕರೆಕ್ಟಾಗಿ 2 ಗಂಟೆಗೆ ಬಿಡಕ್ಕೆ ಹೇಳಿದ್ದಾರೆ ಅಂತ ರಗಳೆ ಮಾಡ್ತಿದ್ದಾನೆ. GMBPS Ganesh ಅಂತ ಏನೋ ಗಣೇಶ್ ಸರ್ ಅಂತ ಮಾಡ್ಕೊಂಡಿದ್ದಾರೆ ನೋಡು. ಸರಿಗೆ ಫೋನ್ ಮಾಡಿ ಹೇಳಿ ಅವ್ರು 2 ಗಂಟೆಗೇನೆ ಬಿಡೋದಕ್ಕೆ ಅಂತ. ನಾನು ಅದೇ ಅಂದೆ, ನಾವು ದೂರದಿಂದ ಬರ್ತೀವಲ್ಲ ಅವ್ರು ಏನು ಹೇಳಲ್ಲ ಅಂತ. ಇಲ್ಲ ಇಲ್ಲ, 2 ಗಂಟೆಗೆ. ಯಾಕೆ ನಿಮಗೆ ನೆನಪಿಲ್ವಾ? ಬರ್ತೀಯಾ? ರೂಮ್ ಯಾವುದು ನಾನು ನೋಡ್ಲಿಲ್ಲ ಈ ಸಲ. ರೂಮ್ ಬರ್ಬೋದಿತ್ತೇನಲ್ಲ ಈ ಸಲ, ಯಾರೂ ಇಲ್ಲಲ್ಲ. ಹಾಂ ಹೌದಾ? ಓ, ಇದಕ್ಕೆ ಬಂದಾರ ಗದ್ದೆ ನೆಟ್ಟಿ ನೆಟ್ಟಿ ಮಾಡಿ ಬಂದ್ಯಾರ ಇವತ್ತು. ನೀವು ಇದ್ರ ನೆಟ್ಟಿ ಮಾಡ್ಬೋದಿತ್ತಾ ಅಲ್ಲ? Hello friends, welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ತಿಂಡಿ ಎಲ್ಲ ತಿಂದು ಈಗ ಮನೆ ಬಿಟ್ಟಿದ್ದೀವಿ. ಎಷ್ಟು ಗಂಟೆ ಆಗಿದೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನಾವು ಇನ್ನೂ ರಿಪ್ಪನ್ಪೇಟೆಯಲ್ಲೇ ಇದ್ದೀವಿ. ಟೈಮ್ ಬಂದು 11 ಗಂಟೆ ಆಯಿತು. 11 ಗಂಟೆ ಮೇಲೆ ಆಯ್ತಲ್ಲ ಮಗ. ಇದು ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ಮನೆ 10 ಗಂಟೆಗೆ ಮನೆ ಬಿಡೋಣ ಅಂತ ಅಂದ್ಕೊಂಡಿದ್ದು. ಇವತ್ತೇ ಫಸ್ಟ್ ಟೈಮ್ ನಾವು ನಮ್ಮ ಟೈಮಿಗೆ ಸರಿಯಾಗಿ ಮನೆ ಬಿಡದೇ ಇರೋದಂದ್ರೆ ಇವತ್ತೇ ಫಸ್ಟ್ ಟೈಮ್. ನಾವು ಯಾವಾಗಲೂ ಇನ್ ಟೈಮ್ಗಿಂತ ಸ್ವಲ್ಪ ಮುಂಚೆನೇ ಹೊರಡ್ತೀವಿ. ಇವತ್ತು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಯಾರೋ ಮನೆ ಹತ್ರ ಬಂದಿದ್ರು. ಅದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನಾನು ಮನೆಯಿಂದ ಅದೇ ಲೇಟಾಗಿತ್ತಲ್ವ, ಹಾಗಾಗಿ ಹೊರಡ್ಬೇಕಿದ್ರೆ ಕೂಡ ಯಾವುದೇ ರೀತಿಯಾಗಿರೋ ವಿಡಿಯೋ ಏನೂ ಮಾಡಲಿಲ್ಲ. ಶ್ರೇಯು ರೆಡಿಯಾಗಿ ಹೊರಟಿದ್ದಾರೆ. ಶ್ರೇಯು ಜೀನ್ಸ್ನ ಒಗ್ಯಕ್ಕೆ ಹಾಕಿ ವಾಶಿಗೆ ಹಾಕ್ದೆ. ಅವ್ನು ನಿನ್ನೆ ಜೀನ್ಸ್ ಎಲ್ಲ ಹಾಕೊಂಡ್ಬಂದಿದ್ದಲ್ಲ, ಬೇಡ ಅಂತೇಳಿ ಶಾರ್ಟ್ಸ್ ಹಾಕೊಂಡಿದ್ದಾನೆ. ಬರೀ ಜೀನ್ಸ್ ಹಾಕೋನು. ಇವಾಗ ಯಾಕೋ ಶಾರ್ಟ್ಸ್ ಹಾಕೋದಕ್ಕೆ ಇಷ್ಟಪಡ್ತಾ ಇದ್ದಾನೆ. ಆದರೆ ಶಾರ್ಟ್ಸ್ ಲೂಸ್ ಇದೆ, ಬೆಲ್ಟ್ ಹಾಕಿ ಹಾಕ್ಬೇಕು ಮಗ ಅದನ್ನು.
ಇಲ್ಲ, ನಂತರ ಶಾರ್ಟ್ಸ್ ತರ್ಸೋಣ ಅವನಿಗೆ 30 ಸೈಜ್ದು.
ಒಂದು ತರಿಸಿ ನೋಡಿದ್ರೆ ರಜದಕ್ಕೆ ಬಂದಾಗ ನೋಡೋಣ.
28 ಸಾಕೆ ನಾವು
28 ಸಾಕು ಮಗ ನಿಂಗೆ.
ಸಾಕು.
ಒಂದು ತರಿಸಿ ನೋಡೋಣ ಸೈಜ್.
ರಾಖಿ ಎಲ್ಲ ಅಲ್ಲೇ ಇದಾವೆ.
ಶ್ರೇಯು ನಿನ್ನೆ ಅಕ್ಕ ರಾಖಿ ಕಟ್ಟಿದ್ಲಲ್ಲ, ಬಿಚ್ಚಿದೆಯಲ್ಲ ಎಲ್ಲ ರಾಖಿ ನೀನೇ ಕಟ್ಟಬೇಕು ಅಂತ ಹೇಳಿದ್ದ. ಬೇಡ ಮಗ, ಅಕ್ಕ ಕಟ್ಟಿದ್ದೊಂದೇ ಇಟ್ಕ ಸಾಕೀಗ. ಅಷ್ಟೇ, ಮತ್ತೇನಿಲ್ಲ. ಹೊರಟ್ವಿ, ಇನ್ನೇನು ಬಿಟ್ಟು ಬರೋದು. ಮಳೆ ಗಿಳೆ ಏನು ಥಂಡಿ ಆಗಿದೆಯಾ ನಿಂಗೂ?
ಸ್ವಲ್ಪ.
ಹಾಂ, ನನ್ನಿಂದೆಲ್ಲ ಅವನಿಗೆ ಥಂಡಿ ಹತ್ತುತ್ತೋ ಏನೋ ಗೊತ್ತಿಲ್ಲ. ಇಲ್ಲ ಮುಂಚೆನೇ ಆಗಿತ್ತಾ?
ಇಲ್ಲ.
ಅವನಿಗೆ ವೈರಲ್ ಫೀವರ್ ಬಂದಿತ್ತಲ್ಲ, ಅದಕ್ಕೆ ಸೋತ್ ಹೋಗಿದ್ದಾನೆ ತುಂಬ. ಹೋದ್ಸಲ ಹೋದಾಗ ನಂದೇ ದೃಷ್ಟಿ ಆದಂಗೆ ಆಗಿದ್ದ. ಈ ಸಲ ಯಾಕೋ ಸೋತು ಆ ಯೂನಿಫಾರ್ಮಲ್ಲೂ ಚೆನ್ನಾಗೂ ಕಾಣ್ತಿರ್ಲಿಲ್ಲ ಅವನು. ಒಂಚೂರು ಬಟ್ಟೆ ಹಾಕೊಂಡ್ಮೇಲೆ ಆರೋ ಒಂಚೂರು ಪರವಾಗಿರ್ಲಿಲ್ಲ. ಅದು ಹೇರ್ ಕಟ್ ಬೇರೆ ಆಗಿರ್ಲಿಲ್ಲಲ್ಲ, ಹಾಗಾಗಿ ಉದ್ದುದ್ದ ಕೂದಲು ಆಗಿತ್ತಾ, ಹಾಗಾಗಿ.
ಈ ಸತಿ ಅಂತೂ 2 ಮಂತ್ಸು ಹೇರ್ ಕಟ್ಟಿಲ್ಲ.
ಯಾರಿಗೆ?
ಶ್ರೇಯ ಅಕ್ಟೋಬರಿಗೆ ಅಲ್ಲ ಬರೋದಿನ್ನು.
ನಿನ್ನ ಅಕ್ಟೋಬರ್ ರಜಕ್ಕೆ ನಮಗ. ಅದೇ ಅಂತ ಇದ್ವಿ, ಇನ್ನು ಮಧ್ಯೆ ಎಲ್ಲರೂ ಔಟಿಂಗ್ ಇದ್ರೆ ಬರಲ್ಲ ಮಗ ಅಂತ ಹೇಳ್ತಾ ಇದ್ವಿ. ಸುಮ್ಮನೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಅಕ್ಟೋಬರಿಗೆ ಹೆಂಗಿದ್ರೂ ಕೊಡ್ತಾರಲ್ವ ರಜಾ. ಈ ಸಲ ದೀಪಾವಳಿ ಟೈಮಲ್ಲೇ ಅವನಿಗೆ ರಜಾ ಇರುತ್ತೆ.
ರಜಾ ಇರುತ್ತೆ.
ಹೋದ್ಸಲ ನಾವು ದೀಪಾವಳಿ ಟೈಮಲ್ಲೇ ಕರ್ಕೊಬಂದಿದ್ವಿ ಅಲ್ಲ, ಹಿಂದಿನ ದಿನನೋ ಮುಂದಿನ ದಿನನೋ ಹಿಂಗೇನೋ ಆಗಿ ಕರ್ಕೊಬಂದಿದ್ವಿ.
ಹ್ಞೂ.
ಈ ಸಲ ರಜಾದಲ್ಲಿ ಮನೇಲೇ ಇರ್ತಾನೆ ಅನಿಸುತ್ತೆ ಅಷ್ಟೇ. ಎಕ್ಸಾಮು ಯಾವಾಗಿಂದ? ಇನ್ನೂ ಬಂದಿಲ್ಲಲ್ಲ.
ಪಟಾಕಿ ತರ್ಬೇಕನ್ನ ಮಗ?
ಎಕ್ಸಾಮ್ 8ಕ್ಕೆ.
ಮಗ, ಪಟಾಕಿ ತರ್ಬೇಕಾ?
ಪಟಾಕಿ
ಬೇಡ.
ಬೇಕಾ? ಬೇಡ, ದೊಡ್ಡಕ್ಕಾಗಿದ್ದಾನೀಗ. ಹೋದ ವರ್ಷ ಪಟಾಕಿ ಹೊಡೆದಿದ್ದ ಹೊಡೆದಿದ್ದ ತಂದಿದ್ದು ಸಾಕಾಗದೆ ಮತ್ತಿಲ್ಲ ನಮ್ಮ ರಿಪ್ಪನ್ಪೇಟೆಲ್ಲೂ ತಗೊಬರೋನು.
ಹ್ಞೂ.
ಹೋಗೋದು ಪಟಾಕಿ ತರೋದು. ಉಗುರು ಕಟ್ಟೋಕ್ಕಾಗಿದೆ ಅಲ್ಲ, ಯಾಕೋ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ. ಇವತ್ತಿಬ್ರು ಬಿಟ್ಟು ಬರೋದಲ್ವಾ, ಹಾಗಾಗಿ ಮನೆ ಒಂಥರ ಗಿಜಿ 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 ಅನ್ನೋದು. ಇವನೇನು ಗಣಪತಿ ಹಬ್ಬಕ್ಕೂ ಬರಲ್ಲ. ಚಿನ್ನಿ ಗಣಪತಿ ಹಬ್ಬಕ್ಕೆ ಬರ್ತಾಳೆ. ಗಣಪತಿ ಹಬ್ಬಕ್ಕೇನ
ಗಣಪತಿ ಹಬ್ಬಕ್ಕಿಲ್ಲ, ದೀಪಾವಳಿ ಹಬ್ಬಕ್ಕಿಲ್ಲ.
ದೀಪಾವಳಿಗೆ ಬರ್ತೀಯ ಮನೇಲಿ?
ದೀಪಾವಳಿ ಮನೇಲಿ ಇರ್ತೀಯ ಮಗ?
ಹೌದಾ?
ಹ್ಞೂ.
ಹಾಂ, ಗಣಪತಿ ಹಬ್ಬಕ್ಕೆ ಬಿಟ್ಟಿದ್ರೆ ಚೆನ್ನಾಗಿರೋದಲ್ಲ ಮಗ.
ದೀಪಾವಳಿ ಮನೆ ಇರ್ತೀನ ನಾನು?
ಹಾಂ, 20th October.
ಹಾಂ,
ಮನೆಯಾ?
ಹ್ಞೂ,
ಇರ್ಬೋದು, ಇನ್ನೂ ಮೆಸೇಜ್ ಬಂದಿಲ್ಲ.
ಇರ್ತಾನೆ 100%.
ನಾವು ಅನ್ಕೊಂಡಿದ್ದೀವಿ
ಇದ್ದರೆ ನಾನು ಊರಿಗೆ ಹೋಗ್ತೀನಿ ನಾನು.
ಹ್ಞೂ
ಮೂಡ್ಗೋಡಿಗ.
ಒಂದು ಸಲ ಹೋಗಿ.
ಹಾಂ, ಹೋಗು.
ದೀಪಾವಳಿ 3 ವರ್ಷ ಇದ್ದಿಲ್ಲಲ್ಲ.
ಹ್ಞೂ, ಗಣಪತಿ ಹಬ್ಬಕ್ಕೆ ವರ್ಷ ಹೋಗ್ತಾ ಇದ್ವಾ, ಈ ವರ್ಷ ಏನೇ, ಈ ಹೋದ ವರ್ಷನೂ ಇಲ್ಲ, ಈ ವರ್ಷನೂ ಇಲ್ಲ.
ಈ ವರ್ಷ ಇಲ್ಲ. ಈ ವರ್ಷ ಹೋಗೋಣ ಅಂತೆ.
ಕೊಡ್ತಾರ ರಜಾ?
ಅದು ಬರ್ತೀನಿ ನಾನು.
ಹಾಂ, ಬಾ, ಕೇಳ್ಕೊಂಡ್ ಬಾ.
ಕೇಳು. ಹಿಂಗನ್ನು ನಮ್ಮೂರಲ್ಲಿ 4 ವರ್ಷಕ್ಕೆ ಒಂದ್ಸಲ ದೀಪಾವಳಿ ಆಗತ್ತೆ, ಇದು ಗಣಪತಿ ಹಬ್ಬ ಆಗತ್ತೆ, ಸ್ಪೆಷಲ್ ಇದು.
ಹಾಂ ಹಾಂ, ಹೌದೌದು. ಇದನ್ನು ಈ ಸುಳ್ಳು ಅವತ್ತು ಒಂದ್ಸಲ ಹೇಳಿದ್ವಿ ವಿಡಿಯೋದಲ್ಲಿ.
ಅಂದಾಜು ಬಂದ್ಬಿಡು, ಓಕೆನಾ?
ಆಯ್ತು, ಹೇಳೋಣ. ಈಗ ಸರಿ, ನೀನು ಇವಾಗಿಂದಾನೇ ಹೇಳ್ತಾ ಇರೋ ಆಯ್ತಾ, ಅವಾಗ ಸರಿ ಆಗುತ್ತೆ ಅಲ್ವಾ? ಇವಾಗ ಯಾಕೋ ಮಳೆ ಮೋಡ ಇದೆ. ನಮ್ಮನೆ ಹತ್ರ ಎಲ್ಲ ಬಿಸಿಲಿತ್ತು, ಇಲ್ಲಿ ಮೋಡ ಆಗಿದೆ. ಮಳೆ ಬಂದರೆ ಜರ್ನಿ ಇದಾಗೋದೇ ಇಲ್ಲ. ನಿನ್ನೆ ನಾನು ಶ್ರೇಯು ಆರಾಮಾಗಿ ಮಲಗಿದ್ವಿ. ನಮ್ಮನೆಯವರೊಬ್ಬರೇ ಡ್ರೈವಿಂಗ್ ಮಾಡ್ಕೊ ಬಂದಿದ್ದಾರೆ. ಅವನು ನಾನು ಹಿಂದೆ ಮಲಗ್ದೆ, ಶ್ರೇಯು ಇಲ್ಲೇ ಮಲಗ್ದ. ನಂಗೆ ಹೆಂಗೆ ಆಗ್ತೈತಂದ್ರೆ ಯಪ್ಪ, ಮನೆಗೆ ಹೋಗಿ ಯಾವಾಗಾದ್ರೂ ತಲುಪ್ತೀನೋ. ಮಧ್ಯಾಹ್ನ ಒಂದು ಚೆನ್ನಾಗಿ ನಿದ್ದೆ ಮಾಡಿದೆ, ಆಮೇಲೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಕಣ್ಣೆಲ್ಲ ಕೆಂಪಾಗೋಗಿತ್ತು. ಮನೆ ತಿಂಡಿ ತಿಂದರೆ ಅಡ್ಡಿಲ್ಲ, ನಂಗೆ ಹೊರಗಡೆ ತಿನ್ನೋರು ತಿಂದರೆ ನಂಗೆ ಹಂಗಾಗುತ್ತೆ ಒಂದೊಂದ್ಸಲ. ಎಂತಕ್ಕೆ ಹಂಗಾಯ್ತಾ ಅಲ್ಲ ರೀ, ಥಂಡಿ ಆಯಿತು ಒಂದೇ ಸಲ, ಹಾಗೆ ಮೈ ಬೆಚ್ಚಗೂ ಆಯಿತು ಆಮೇಲೆ.
ಹ್ಞೂ, ಥಂಡಿ ಆಯ್ತು.
ಅಷ್ಟೇ. ಇವತ್ತು ಬನ್ನಿ, ಮಗನ ಬಿಟ್ಟು ಬರೋ ವೀಡಿಯೋ ಬರುತ್ತೆ. ಹೆಂಗೆ ಹೆಂಗೆ ವೀಡಿಯೋ ಎಡಿಟ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇವತ್ತು ವೀಡಿಯೋನೂ ಕೂಡ ಪಬ್ಲಿಷ್ ಮಾಡಿಲ್ಲ ನಾನು, ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಏನೂ ರೆಡಿನೂ ಮಾಡ್ಕೊಂಡಿರ್ಲಿಲ್ವಾ, ತಮ್ನೇಲ್ ಆಗಿರಲಿಲ್ಲ, ಏನೂ ಆಗಿರಲಿಲ್ಲ. ಒಂದಿನ ಬೇಡ ಅಲ್ಲ, ಇವತ್ತೊಂದಿನ ನಾಳೆ ಮಾಡ್ತೀನಲ್ಲ.
ಹ್ಞೂ
ರಜಾ ತೊಗೊಂಡಿದ್ದೀನಿ ಇವತ್ತು ಯೂಟ್ಯೂಬ್ಗೆ.
ಮನೇಲೂ ಎಲ್ಲ ಕೆಲಸ ಮುಗಿಸಿ ಎಲ್ಲ ಹೊರಡೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ವೀಡಿಯೋದ ಕೆಲಸ ಏನೂ ಮಾಡ್ಕೊಂಡಲೇ ಇಲ್ಲ. ಮನೆ ಬಿಟ್ಟಾಗೂ 11 ಗಂಟೆ ಆಗಿತ್ತು. ಚಿನ್ನಿಗೆ ಇವನನ್ನು ರೆಡಿ ಮಾಡೋದು, ಹಾಗೆ ಮನೆ ಹತ್ರ ಅಡಿಕೆ ಒಯ್ಯಕ್ಕೆ ಬಂದಿದ್ರಲ್ವ ಅವರಿಗೆಲ್ಲ ಟೀ ಎಲ್ಲ ಮಾಡಿ ಕೊಡೋದು ಅದೆಲ್ಲ ಆಯಿತು. ಹಾಗಾಗಿ ನಾನು ಇವತ್ತೊಂದಿನ ರಜೆ ತೊಗೊಳ್ಳೋಣ ಅಂತ, ಅವತ್ತೊಂದಿನ ವೀಡಿಯೋ ಬಂದಿರಲಿಲ್ಲಲ್ಲ, ಅವತ್ತೇ ನಾವು ಶ್ರೇಯುನ ಹಾಸ್ಟೆಲ್ಗೆ ಬಿಡೋ ದಿನ ಆಗಿತ್ತು. ಶ್ರೇಯು ಸ್ವಲ್ಪ ಹೊತ್ತು ಮಲಗ್ತೀನಿ ಮಲಗ್ತೀನಿ ಅಂತ ಇದ್ದ. ನಾನು ಎಬ್ಸಿದ್ದು ಕೂಡ ಅವನನ್ನು ಲೇಟಾಗಿಯೇ ಎಬ್ಬಿಸಿದೆ. ಪೇರೆಂಟ್ಸ್ ಮೀಟಿಂಗಲ್ಲಿ ಮಕ್ಕಳೆಲ್ಲ ಮಲಗ್ತಾರೆ ಮಲಗ್ತಾರೆ ಅಂತ ಹೇಳಿದ್ರಲ್ವ, ಅದು ಎಲ್ಲ ಮಕ್ಕಳಿಗೂ ಹೇಳಿದಾರಂತೆ. ನಾವು ಶ್ರೇಯನ್ ಬಿಟ್ವಲ್ಲ, ಆವಾಗ ಅಲ್ಲೊಂದು ಹುಡುಗ ಹೇಳ್ತಾ ಇದ್ದ, ಶ್ರೇಯನ್ ಮಾತಾಡಿಸ್ದ. ನಾನು ನಮ್ಮನೆಯವ್ರು ಅಂದರು, ಏನು ಸ್ಕೂಲಲ್ಲಿ ಮಲಗ್ತೀರಂತೆ ಅಂತ. ಇಲ್ಲ ಅಂಕಲ್, ಎಲ್ಲರಿಗೂ ಹಂಗೆ ಹೇಳಿದ್ದಾರೆ, ಅದು ಯಾರೋ ಒಬ್ಬರು ಮಲಗಿದರೆ ಎಲ್ಲರಿಗೂ ಸೇರಿಸಿ ಹಂಗೆ ಹೇಳಿದ್ದಾರೆ, ನಮ್ಮ ಪೇರೆಂಟ್ಸು ನಮಗೆ ಬೈತಾ ಇದ್ದಾರೆ ಅಂತ. ನಾವು ಶ್ರೇಯುಗೆ ಬೈತಾ ಇದ್ವಿ, ಬೇಗ ಮಲಗು, ನಿದ್ದೆ ಚೆನ್ನಾಗಿ ಮಾಡಿ, ಸ್ಕೂಲಲ್ಲಿ ಪಾಠ ಕೇಳು ಅಂತ ಹೇಳ್ತಾ ಇದ್ವಿ. ಅದು ಎಲ್ಲರಿಗೂ ಹಾಗೆ ಹೇಳಿದಾರಂತೆ. ಕೆಲವೊಂದು ಮಕ್ಳಿಗೆ ನಿದ್ದೆ ಸಾಕಾಗಲ್ವಲ್ಲ, ಹಾಗಾಗಿ ಶ್ರೇಯನೂ ಅಂದ, ಮಧ್ಯಾಹ್ನದ ಮೇಲೆ ನಿದ್ದೆ ಬರೋಕ್ಕೆ ಶುರು ಆಗಿಬಿಡುತ್ತೆ, ಯಾಕಂದರೆ ಬೆಳಗ್ಗೆ 5 ಗಂಟೆಗೆ ಎಬ್ಸಿರ್ತಾರೆ ಮಕ್ಕಳನ್ನ, 10:30 11 ಗಂಟೆ ಆಗಿಬಿಡುತ್ತೆ ಮಲಗೋಷ್ಟೊತ್ತಿಗೆ. ರಾತ್ರಿ ಗೊತ್ತಲ್ವ, ಮಕ್ಕಳೆಲ್ಲ ಸೇರಿದ್ರೆ ಎಲ್ಲಿ ಮಲಗ್ತಾರೆ, ಹಾಗಾಗಿನೇ ಅವರಿಗೆ ನಿದ್ದೆ ಸಾಕಾಗಲ್ಲ ಅಂತ ಅವನೇ ಹೇಳ್ದ ಶ್ರೇಯು. ಒಂದೊಂದ್ಸಲ ಕ್ಲಾಸಲ್ಲಿ ನಮಗೂ ನಿದ್ದೆ ಬರುತ್ತೆ ಮಮ್ಮಿ ಅಂತ ಹೇಳ್ದ. ಚೆನ್ನಿನೂ ಅಷ್ಟೇ, PUC ಇರಬೇಕಿದ್ರೆ ತುಂಬ ನಿದ್ದೆ ಮಾಡ್ತಾಯಿದ್ದೆ ಅಂತ ಹೇಳ್ತಾ ಇದ್ಲು. ಯಾಕಂದರೆ ಇಲ್ಲಿ ಹಾಸ್ಟೆಲಲ್ಲಿ 1 ಗಂಟೆ 2 ಗಂಟೆ ತನಕ ಓದೋದು, ಅಲ್ಲಿ ಕಾಲೇಜಲ್ಲಿ ಮಧ್ಯಾಹ್ನ ಊಟ ಆದಮೇಲೆ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲಂತೆ. ಅವಳು ಸ್ಪ್ರೇ ಬಾಟ್ಲೆಲ್ಲ ಒಯ್ದಿಟ್ಕೊತಾ ಇದ್ಲು, ಅಂದರೆ ನಿದ್ದೆ ಬರೋ ಟೈಮಲ್ಲಿ ಮುಖಕ್ಕೆ ನೀರು ಹಾಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ಒಂದಿನ ಅಂತೂ ಕ್ಲಾಸಲ್ಲಿ ಫುಲ್ ನಿದ್ದೆ ಮಾಡಿಬಿಟ್ಟಿದ್ಲಂತೆ. ಸರ್ ಬಂದು ನಿಂತರೂ ಅವಳಿಗೆ ಎಚ್ಚರ ಇಲ್ಲ ಅಂತೆ, ಆ ಥರ ನಿದ್ದೆ ಮಾಡಿದ್ದೆ. ಆದರೆ ಹಾಸ್ಟೆಲ್ ಮಕ್ಕಳಿಗೆ ಟೀಚರ್ಸ್ಗಳೆಲ್ಲ ಏನೋ ಅನ್ನಲ್ಲಂತೆ, ಯಾಕಂದರೆ ತಂದೆ ತಾಯಿ ಬಿಟ್ಟಲ್ಲಿ ಇರ್ತಾರೆ, ಮತ್ತು ಅವರದ್ದು ರುಟೀನೇ ಬೇರೆ ಥರ ಇರುತ್ತೆ. ಮನೇಲಾದರೆ ಎಷ್ಟೊತ್ತಿಗೆ ಬೇಕಾದ್ರೆ ಮಲಗ್ಬೋದು, ಎಷ್ಟೊತ್ತಿಗೆ ಬೇಕಾದರೆ ಏಳ್ಬೋದು ಅಂತ. ನನಗೆ ಆಮೇಲೆ ಸಮಾಧಾನ ಆಯಿತು.
ಬ್ರಹ್ಮಾವರದಲ್ಲೇ ಇದ್ದೀವಿ, 1:30 ಆಯಿತು. ಶ್ರೇಯು ಕರೆಕ್ಟಾಗಿ 2 ಗಂಟೆಗೆ ಬಿಡಕ್ಕೆ ಹೇಳಿದ್ದಾರೆ ಅಂತ ರಗಳೆ ಮಾಡ್ತಿದ್ದಾನೆ.
ಡ್ಯಾಡಿ ಡ್ಯಾಡಿ, ಗಣೇಶ ನಂಬರ್ ಹೇಳಿದೆ.
ಹ್ಞೂ
ಗಣೇಶ ನಂಬರ್
GMBPS Ganesh ಅಂತ ಏನೋ ಗಣೇಶ್ ಸರ್ ಅಂತ ಮಾಡ್ಕೊಂಡಿದ್ದಾರೆ ನೋಡು. ಸರಿಗೆ ಫೋನ್ ಮಾಡಿ ಹೇಳಿ ಅವ್ರು 2 ಗಂಟೆಗೇನೆ ಬಿಡೋದಕ್ಕೆ ಅಂತ.
ಏ ನಿಂದ ಡ್ಯಾಡಿ,
ನಾನು ಅದೇ ಅಂದೆ, ನಾವು ದೂರದಿಂದ ಬರ್ತೀವಲ್ಲ ಅವ್ರು ಏನು ಹೇಳಲ್ಲ ಅಂತ. ಇಲ್ಲ ಇಲ್ಲ, 2 ಗಂಟೆಗೆ ಸ್ಕೂಲ್ ಬಾಗ್ಲು ಹಾಕ್ಬಿಡ್ತಾರಂತೆ.
ನಿಂದ ನಂಬರ್ ಇದೆಯಾ? ನಿಂದ ನಂಬರ್ ಇದೆಯಾ?
ಗಣೇಶ್ ಸರ್ದ ಇದೆ ಮಾಡು. ಮಗ ಶ್ರೇಯನ್ ಮುಖ ಪೂರ್ತಿ ಒಡೆದೋಗಿದೆ, ಅದಕ್ಕೆ ಸ್ವಲ್ಪ ಇದನ್ನ ಕೊಡ್ಸೋಣ ಅಂತ ಇದೆ. ನೋಡಿಲಿ ಹೆಂಗ್ ಡ್ರೈ ಆಗಿದೆ ಅಂತ ಕ್ಯಾಮ್ರಾದಲ್ಲಿ ಕಾಣುತ್ತಾ ಇಲ್ವಾ?
ಹಾಸ್ಟೆಲ್
ಫುಲ್ಲು ಡ್ರೈ ಆಗೋಗಿದೆ.
ಮೂರಲ್ಲಿ ಮಾಯ್ಶ್ಚರೈಸರ್.
ಹಾಂ, ಅಲ್ಲ, ಅವನಿಗೆ ತಗೋಬೇಕು ಸುಮಾರಿಲ್ಲ. ಮೋರಲ್ಲಿ ತಗೊಳ್ಳೋಣ, ಇಲ್ಲಿ ತಗೊಳ್ಳೋಣ.
ಹಾಂ, ನಡಿ, ಅಲ್ಲೇ ಹೋಗೋಣ. ಹೋಗೋಣ ನಡಿ, ಬರೋ.
ಮೋರಿದೆ ಇಲ್ಲೇ ಪಕ್ಕ. ನಾವು ಯಾವಾಗಲೂ ಇಲ್ಲೊಂದು ಬರ್ತೀವಿ ನವಮಿ ಅಂತ, ಅಲ್ಲೇ ತಗೊಳ್ಳೋದು. ಅದ್ರಲ್ಲಿ ಏನು ಹೆಚ್ಚಿಗೆ ಏನು ಇರಲ್ಲ. ಅಲ್ಲಿ ನನಗೆ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಏನೋ ನೋಡೋಗಿದ್ದೆ, ಅದನ್ನ ಒಂಚೂರು ತಗೊಳ್ಳೋಣ ಅಂತ ಇದ್ದೆ. <laughs> ನಮ್ಮ ಮನೆಯವ್ರು ನಗ್ತಾ ಇದ್ದಾರೆ, ಓ ಅದಕ್ಕೆ ಇಲ್ಲಿಗೆ ಹೋಗೋಣ ಅಂತೀಯಾ ಅಂತ ಹೇಳಿ.
ನನ್ನ ಮೊಬೈಲ್ ಇಲ್ಲ.
ಅಮ್ಮ ಸರಿ. ಶ್ರೀ ವ್ಯಾಸಲಿನ್ ತಗೋ ಫಸ್ಟ್. ಯಾವ ತೊಗೊಂಡ್ಲಿ? ಇದೆ ಬ್ಲೂನೇ ತೊಗೊಂಡ್ಲಾ? ಇದು ವೈಟು
ಇದು ಪೇಸ್ಟ್ ತಗೊಂಡೆ.
ತಗೋ ಶ್ರೇಯ, ತಗೋ, ನಿಂದು ಇಲ್ಲಿದೆ ನೋಡು,
ಹ್ಞೂ,
ತಗ ಮೊಬೈಲ್ ಅಲ್ಲಿ.
ಕರೆಕ್ಟ್.
ಬ್ರಷ್ಷು ಬ್ರಷ್ಷು ಅಲ್ಲೇ ಇದೆ ನೋಡು.
ಬ್ರಷ್ ಬೇಕಾ? ಬ್ರಷ್ ಬೇಕಾ? ಬರೋದು ಬೇಗ ತಗೊಂಡೆ. ಎಕ್ಸ್ಟ್ರಾ ಸಾಫ್ಟ್ ಇದೆ, ಇರಲಿ ಅಲ್ಲ?
ಬೇಡ ಅನಿಸುತ್ತೆ, ಬೇರೆ ತೊಗೊಳ್ರಿ.
ಹ್ಞೂ,
ಅದು ದೊಡ್ಡದು. ಓ ಇದಾ
ಇಲ್ಲ. ಹಾಂ,
ಗೊತ್ತಾಗುತ್ತಲ್ಲ ನೋಡಿ ನಿಮಗೆ, ಅವನಿಗೆ ತೋರಿಸಿ.
ಇಲ್ಲ ನಮ್ಗೆ ಇದು.
ಇದೊಂಥರ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಅಂತ ಹೇಳಿ ನನಗೆ ಆರಿಗ್ಯಾನೋ ಮತ್ತು ಇದು ಸಿಕ್ತು. ಇದೊಂಥರ ಮೆಣಸು ನೋಡಿದೆ, ನಮ್ಮ ಕಡೆ ಈ ಥರ ಮೆಣಸು ನಾನು ನೋಡಿಲ್ಲ. ಇಲ್ಲಿ ಯೂಟ್ಯೂಬಲ್ಲೆಲ್ಲ ವೀಡಿಯೋದಲ್ಲಿ ಒಗ್ಗರಣೆ ಹಾಕಬೇಕಿದ್ರಲ್ಲ, ಈ ಥರ ದಪ್ಪ ದಪ್ಪ ಮೆಣಸನ್ನ ಹಾಕೋದನ್ನು ನೋಡಿದೆ. ನಮ್ಮ ಮನೆಯವರಿಗೆ ಕೇಳಿದೆ, ಇದು ತುಂಬ ಖಾರ ಇರುತ್ತಿರ್ಬೇಕಂತ ಅದನ್ನು ವಾಸನೆ ನೋಡ್ತಾ ಇದ್ದಾರೆ. ನನಗೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗ್ಯಾನೋ ಸಿಕ್ತು. ಆಮೇಲೆ ಸ್ವಲ್ಪ ಸೋಂಪಿನ ಕಾಳು ತೊಗೊಂಡೆ, ಹಪ್ಪಳಗಳೆಲ್ಲ ಇತ್ತು. ಆಮೇಲೆ ನಾನು ಮಜ್ಜಿಗೆ ಮೆಣಸು ತೊಗೊಂಡೆ. ಅದು ಒಳಗಡೆ ತುಂಬಿ ಮಾಡಿರ್ತಾರಲ್ವ, ಆ ಥರ ಮಜ್ಜಿಗೆ ಮೆಣಸು ಇತ್ತು. ನಮ್ಮನೆಯವ್ರು ತಗೋ ನೋಡೋಣ ಹೆಂಗಿರುತ್ತೆ ಅಂತ ಹೇಳಿದ್ರು. ಮಜ್ಜಿಗೆ ಮೆಣಸು ನಾನು ಯಾಕೆ ತೊಗೊಳ್ಳಲ್ಲ ಅಂದರೆ ಬರೀ ಉಪ್ಪು ತುಂಬಿರ್ತಾರೆ, ಆದರೆ ಇದು ತುಂಬಾ ಚೆನ್ನಾಗಿ ಇರುತ್ತೆ ಇದು. ಆದರೆ ಇದ್ರ ಟೇಸ್ಟ್ ಹೆಂಗಿದೆ ಅಂತ ನನಗೂ ಗೊತ್ತಿಲ್ಲ. ನಮ್ಮ ಚಿಕ್ಕಮ್ಮ ಒಬ್ಬರು ಮಾಡ್ತಾರೆ ಇದನ್ನು ತುಂಬಿದ ಮೆಣಸು ಅಂತ ಹೇಳಿ. ಜೀರಿಗೆ, ಮೆಂತೆ, ಉದ್ದಿನ ಬೇಳೆನೋ ಏನೋ ತುಂಬ್ತಾರೆ, ನನಗದಷ್ಟು ಗೊತ್ತಿಲ್ಲ. ಹಾಗೆ ಹೋಟೆಲ್ಗೆ ಬಂದ್ವಿ, ಸ್ವಾತಿ ಅಂತ. ನಾವು ಯಾವಾಗಲೂ ಇಲ್ಲೇ ಊಟ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ.
ಒಂದು ನಾರ್ತ್ ಇಂಡಿಯನ್, ಸಾರಿ, ಎರಡು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ವಿ. ಎರಡು ತೊಗೊಂಡ್ರೆ ಆರಾಮಾಗಿ 3 ಜನ ಹೊಟ್ಟೆ ತುಂಬ ಥರ ಊಟ ಮಾಡ್ಬೋದು. ಇವತ್ತು ಹೋಳಿಗೆ ಕೊಟ್ಟಿದ್ದರು, ಬಿಸಿ ಬಿಸಿ ಇತ್ತು. ಶ್ರೇಯು ಬೇಡ ಬೇಡ ಅಂದ, ಆದರೆ ಹೂರ್ಣದ ಹೋಳಿಗೆ ತುಂಬ ಚೆನ್ನಾಗಿತ್ತು ಗೊತ್ತಾ. ಬಿಸಿ ಮಾಡಿ ತುಪ್ಪ ಹಾಕಿ ಕೊಟ್ಟಿದ್ದರು. ಆ ತುಪ್ಪದ ಘಮ ಕೂಡ ಅಷ್ಟು ಚೆನ್ನಾಗಿ ಇತ್ತು. ನಾನು ಏನು ತೊಗೊಂಡೆ ಅನ್ನೋದನ್ನು ಒಂದು ವ್ಲಾಗಲ್ಲಿ ತೋರಿಸ್ತೀನಿ.
ಹೋಳಿಗೆ ಚೆನ್ನಾಗಿದೆ, ಬಿಸಿ ಬಿಸಿ ಇದೆ.
ನಾನಲ್ಲಿ ಲೋಟಗಳು ನೋಡಿದೆ, ಆದರೆ ಅಲ್ಲಿ ನಂಗೆ ಒಂದು 6 ಲೋಟನಾದರೂ ಬೇಕಿತ್ತು, ಒಂದೇ ಲೋಟ ಇತ್ತು.
ಮಾಡ್ಕೊಡ್ತಾರೆ ಬಿಸಿ ಅಂತ.
ಅಲ್ಲಿ ಕೇಳೋಣ ಅಂದರೆ ಯಾರು ಕೆಲಸನೂ ಮಾಡ್ತಾ ಇರಲಿಲ್ಲ ಅಂಗಡೀಲಿ ಕಾಫಿ ಕುಡಿಯೋದಕ್ಕೆ ಅಂತ.
ಮಸ್ತಿದೆ ಹೋಳಿಗೆ, ತುಪ್ಪನೂ ಚೆನ್ನಾಗಿದೆ.
ಚೆನ್ನಾಗಿತ್ತು ಸ್ಟೀಲ್ ಲೋಟ, ಸ್ವಲ್ಪ ದೊಡ್ಡದು. ನಮ್ಮನೇಲಿರೋದೆಲ್ಲ ಸಣ್ಣ ಸಣ್ಣದು, ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಇದ್ದೆ. ಆಮೇಲೆ ಅಲ್ಲಿ ಲೋಟಗಳೆಲ್ಲ ತುಂಬ ಚೆನ್ನಾಗಿರ್ತವೆ. ನಾವು ಹೋದಾಗೆಲ್ಲ ನೋಡಿ ನೋಡಿ ಬರ್ತೀನಿ. ನೀರು ಕುಡಿಯೋ ಲೋಟಗಳು ಶೇಪೆಲ್ಲ ಬೇರೆ ಬೇರೆ ಥರ ಇರುತ್ತೆ. ಪ್ರತಿ ಸಲ ಹೋದಾಗೂ ನೋಡಿ ಬಿಟ್ಟು ಬರೋದಾಗಿತ್ತು. ಇವತ್ತು ಸೌಟ್ಗಳು ಹುಡುಕ್ತಾ ಇದ್ದೆ ನಾನು. ನಮ್ಮ ಮನೆಯವರು ಒಂದು 2-3 ಸೌಟೇನೋ ಕೊಡಿಸಿದ್ರು. ನಾರ್ತ್ ಇಂಡಿಯನ್ ತಾಲಿ ನೋಡಿ ಎಷ್ಟೊಂದು ಇರುತ್ತೆ. ಆದರೆ ನನಗೇನಂದರೆ ಒಂದು ಸಣ್ಣ ಕಪ್ಪಷ್ಟು ರೈಸ್ ಕೊಟ್ಟಿದ್ದರೆ ಇನ್ನೂ ಇಷ್ಟ ಆಗ್ತಾಯಿತ್ತು. ಯಾಕಂದರೆ ನಮಗೇನು ಗೊತ್ತಾ, ಒಂಚೂರಾದರೂ ಮಧ್ಯಾಹ್ನದೊತ್ತು ಅನ್ನ ಸಾರು ಹೊಟ್ಟೆಗೆ ಹೋದ್ರೇ ಓ ನಾವು ಊಟ ಮಾಡಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಆದರೆ ಇದರಲ್ಲಿ ಅದೊಂದು ಕೊಡಲ್ಲ. ಅದೇ ಶಿವಮೊಗ್ಗದಲ್ಲಿ ಕೊಡ್ತಾರೆ, ಸ್ವಲ್ಪ ರೈಸು ರಸಮ್ ಕೊಡ್ತಾರೆ. ಇಲ್ಲಿ ದಾಲ್ ಕೊಟ್ಟಿದ್ದಾರೆ, ಒಂಚೂರು ರೈಸ್ ಕೊಡ್ಬೋದಾಗಿತ್ತು. ನಾವೇನು ಫುಲ್ ನಾರ್ತ್ ಇಂಡಿಯನ್ ಅವರೇ ಅಲ್ವಲ್ಲ, ನಾವು ಸ್ವಲ್ಪ ಅಲ್ಲ, ಪೂರಾ ಸೌತ್ ಇಂಡಿಯನ್ ಅವರೇ.
ದಹಿ ಬೆಂಡೆ ಅಂತಾರಲ್ವ ಅದು
ನಮಗೆ ಅನ್ನ ತಿಂದಿದ್ದರೆ ಏನೋ ಬಿಟ್ಟಿದ್ದೀವಿ ಅನ್ನೋ ಥರ.
ಮಸ್ತಿದೆ ಅದು. ಗಾಡಿಗೆ ಗೋಧಿದು ಬಂತು ಅಲ್ಲ,
ಇವತ್ತು ಬೆಂಡಿ ಇದನ್ನು ಕೊಟ್ಟಿದ್ರು, ನಾನು ಮಾಡ್ತೀನಲ್ವ ದಹಿ ಬೆಂಡಿ ಅದಿತ್ತು.
ಗೋಧಿದು ಕೊಟ್ಟಿದ್ದಾರೆ, ಪರಾಟನೂ ಕೊಟ್ಟಿದ್ದಾರೆ,
ಶ್ರೇಯುಗೆ ಅದೇ ಹೇಳ್ತಾ ಇದ್ದೆ, ನಾನು ಮಾಡ್ತೀನಿ ಮಗ ಚೆನ್ನಾಗಿರುತ್ತೆ ತಿನ್ನು ಅಂದೆ. ಅವನು ಅದನ್ನೇ ತಿಂದ.
ಮೈದಾದು ಕೊಟ್ಟಿದ್ದಾರೆ.
ಪನ್ನೀರ್ ಅಷ್ಟು ಚೆನ್ನಾಗಿರಲಿಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಇತ್ತು. ದಹಿ ಬೆಂಡಿ ಸೂಪರ್ ಇತ್ತು, ಮತ್ತು ಇದು ದಾಲ್ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಊಟ ಇಲ್ಲಿ ಅಲ್ವಾ,
ಚೆನ್ನಾಗಿರುತ್ತೆ ಊಟ ಇದೆ.
ತುಂಬ ಚೆನ್ನಾಗಿರುತ್ತೆ. ನಾವು ಅದಕ್ಕೆ ಎಲ್ಲೂ ಟ್ರೈಯೇ ಮಾಡಲ್ಲ, ಮಾಡಿದ್ರು ನಮಗಿಷ್ಟ ಆಗಲ್ಲ ಹಂಗಾಗಿ.
ಹ್ಞೂ
ಮಾಡಿದ್ರು ನಮಗಿಷ್ಟ ಆಗಲ್ಲ ಹಂಗಾಗಿ.
ಹ್ಞೂ
ಟ್ರೈಪೋಡ್ ಇಲ್ಲಲ್ಲ, ಕಷ್ಟ ಆಗುತ್ತೆ. ಈರುಳ್ಳಿ ಕೊಡಲ್ಲ, ಎಕ್ಸ್ಟ್ರಾ ಈರುಳ್ಳಿ ತರಿಸ್ಕೋಬೇಕು. ಹ್ಞೂ ಹ್ಞೂ ದಾಲ್ ಹಾಕ್ಬೇಕಿತ್ತು.
ಹಾಕೋತೀನಿ ಹಾಕೋತೀನಿ, ಸ್ಟೇಜಲ್ಲೂ ತಗೋ.
ಶ್ರೇಯು ನಿಮ್ಗಿಂತ ಹೈಟ್ ಆಗಿದ್ದಾನಾ? ಹೈಟ್ ಆಗಿದ್ದಾನಾ? ಹಾಂ,
ಆಗ್ತಾರೆ ಇನ್ನು.
ಆಗಬೇಕು.
ಸಾಕ್ಸ್ ಇದೆ ಕೇಳೋ.
ಒಳಗೆ ಬರೋ ಹೊಡ್ತಾ ಬೀಳುತ್ತೆ.
ಏನೋ
ಒಳಗೆ ಹೋದ್ರೆ ಹೊಡ್ತಾ ಬೀಳುತ್ತೆ.
ಟ್ಯಾಕ್ಸ್ ಹಾಕ್ತಾರೆ.
ಇಲ್ಲ, ಅಲ್ಲಿ ತನಕ ನಡ್ಕೊಂಡು ಹೋಗ್ಬರೋಣ.
ಇದು ಎಲ್ಲ ಶಾಪಿಂಗ್ ಮುಗೀತು, ಈಗ ಹೊರಟ್ವಿ. ಲಾಸ್ಟಿಗೆ ಸಾಕ್ಸು ಸಿಕ್ತು. ಮೋರಲ್ಲಿ ಸುಮ್ಮನೆ ಕೇಳಿದ್ವಿ, ಈಗ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಯೂ ಟರ್ನ್ ತೆಗಿಯಕ್ಕೆ ಹೆಂಗ್ ಗೊತ್ತಾ, 1-1.5, 2 ಕಿಲೋಮೀಟರ್ ಆಯ್ತು ನಡಿಯೋದಲ್ಲ, ಹೋಗ್ಬೇಕು. ಹಂಗಾಗಿ ನಡ್ಕೊಂಡು ಹೋಗೋಣವಾ ಅಂದ್ರೆ ನಡಿಯಕ್ಕಂತೂ ಆಗ್ತಿರ್ಲಿಲ್ಲ.
NH ಅಲ್ವೇನೆ, ನ್ಯಾಷನಲ್ ಹೈವೇ, ಹಾಗಾಗಿ ಯೂಟರ್ನ್ ಇರಲ್ಲ ಜಾಸ್ತಿ.
ಆಮೇಲೆ ಇಲ್ಲೇ ನೋಡೋಣ ಶ್ರೇಯು ಕೇಳು ಅಂದ್ರು ಇವರು.
ಇಲ್ಲೊಂದಿರ್ಬೇಕಿತ್ತು ತಾನೆ ಚರ್ಚ್ ಇದೆ ಅಂತ.
ನಿಮ್ಮ ಸ್ಕೂಲಿಗೆ ಇದೆ, ಅಲ್ಲೇ ಇಲ್ಲ. ಅದು ಹೋದ್ಸಲ ನಾವು ಇದೇ ವಿಷಯ ಡಿಸ್ಕಸ್ ಮಾಡಿದ್ವಿ, ಇರಬೇಕಾಗಿತ್ತು ಅಂತ.
ಸ್ಕೂಲಿಗೆ ಇಲ್ಲ.
ಕೊನೆಗೆ ಮೋರಲ್ಲಿ ಇತ್ತು, ಆಮೇಲೆ ಸಾಕ್ಸು ಸಿಕ್ತು. ಹೀಗಾಗಿ ಎಲ್ಲ ತಗೊಂಡಿದ್ದಾನಲ್ಲ, ಬರೆದು ಎಲ್ಲ ಮಾಡ್ಕೊಂಡಿದ್ದಾನೆ. ಇನ್ನು ಊರಿಗೆ ಹೋಗಿ ನೆಕ್ಸ್ಟ್ ಫೋನ್ ಕಾಲ್ ಬರುತ್ತಲ್ಲ ಬಾ, ಅವಾಗ ಮಮ್ಮಿ ಅದಿಲ್ಲ, ಇದನ್ನ ಕೊರಿಯರ್ ಮಾಡಿ, ಇದಿಲ್ಲ ಕೊರಿಯರ್ ಮಾಡಿ, ಸುಮ್ಮನೆ ಕೊರಿಯರ್ಗೆ 100-150 ರೂಪಾಯಿ ದಂಡ ಆಗುತ್ತೆ.
ಏ ಇಲ್ಲ, ನಾನೇ
ಹೋದ್ಸಲ ಅದಕ್ಕೆ ಮಾಡಿರ್ಲಿಲ್ಲ ನಾವು. ಎಂಥದ್ದೆಂಥದ್ದೋ ಬೇಕು ಅಂದಿದ್ದ, ಹೆಂಗೋ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂತೀನಿ, ಯಾರ್ದಾರ ಹತ್ರ ಇಸ್ಕೋ ಆಮೇಲೆ ಕೊಡಕ್ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಕಡ ಕೊಡೋದು ಅಂತಾರಲ್ಲ ಹಂಗೆ. ಮತ್ತೆ ಎಂತ ಸುಮ್ಮನೆ ಒಂದು 50 ರೂಪಾಯಿದೇನೋ ಒಂದು ಕಳ್ಸಕ್ಕೆ 100 ರೂಪಾಯಿ ನಾವು ಖರ್ಚು ಮಾಡ್ಬೇಕಾಗತ್ತೆ. ಹಂಗೆ ತೂಕದ ಲೆಕ್ಕ ರೀ ಅದು, ತೂಕದ ಲೆಕ್ಕದನ್ನೇ. ಒಂದ್ಸಲ ಏನೋ ಕಳ್ಸಿದ್ವಲ್ಲ, ಒಂದ ಎರಡು ಸಲ.
ತೂಕದ ಲೆಕ್ಕನಾ?
ಹಾಂ, ವೆಯ್ಟ್ ಲೆಕ್ಕ ಅನ್ಸುತ್ತೆ,
ಅಂದ್ರೆ ಎಷ್ಟು ರೂಪಾಯಿಗೆ ಎಷ್ಟು?
ಪೀಸ್ ಲೆಕ್ಕನೋ ವೆಯ್ಟ್ ಲೆಕ್ಕನೋ ಏನೋ ಗೊತ್ತಿಲ್ಲ. ಒಂದ್ಸಲ ಮಾತ್ರ 100ದ್ದು ಚಿಲ್ಲರೆ ಆಗಿತ್ತು. ಚಿನ್ನಿಗೆ ಒಂದ್ಸಲ ಕಳ್ಸಿದ್ವಿ, ಅವಳಿಗೂ 100 ರೂಪಾಯಿದ್ದೇನೋ ಆಗಿತ್ತು, ನಂಗೆ ಗೊತ್ತಿಲ್ಲ.
ಅದು ಲಾಸ್ಟ್ ಟೈಮ್ ಇದೆ ಅಲ್ಲ, ಏನದು ಇದಿತ್ತಲ್ಲ, ಒಂದು ಸಾಕ್ಸು, ಒಂದು ಶಾಂಪು, ಒಂದು ಸೋಪು ಮತ್ತು ಸೆಂಟು ಕಳಿಸಿದ್ರಲ್ಲ.
ಕಳ್ಸಿದ್ವಲ್ಲ. ಒಂದ್ಸಲ ಕಳ್ಸಿದ್ವಲ್ಲ.
ಅದ್ರೊಳಗೆ 100 ರೂಪಾಯಿ.
ಸಾಕ್ಸ್ ಎಲ್ಲ.
ಅದೆಲ್ಲ ಹ್ಯಾಕ್ ಹೇಳೋ ಹಾಗಿಲ್ಲ ಯಾರಿಗೂ, ಅದೆಲ್ಲ ಸೀಕ್ರೆಟ್ ಹ್ಯಾಕ್ಸ್. ಈಗ ಅದೇ ಯೂಟರ್ನ್ ತಗೊಂಡು ಸ್ಕೂಲಿಗೆ ಬಿಡಬೇಕು. ಸರಿ ಫೋನ್ ಮಾಡಿದ್ದ, ಪರವಾಗಿಲ್ಲ ಬಾ ಅಂತ ಹೇಳಿದ್ರು.
ಏನು ಟೈಮು?
ನಾವು ಘಾಟಿ ಎಲ್ಲ ಇಳಿದು ಬರ್ಬೇಕಲ್ವಾ, ಲೇಟಾಗಿ ಬಿಡುತ್ತೆ.
ಟೈಮ್ ಎಷ್ಟು?
ಟೈಮ್ 2:15, 2:15 ನಾವು ನೋಡಿದೆ, 2:15 ಆಗಿದೆ. 2 ಗಂಟೆಗೆ ಬಿಡಕ್ಕೆ ಹೇಳಿದ್ರು. ಯಾರು ಏನು 2 ಎಲ್ಲ ಅಲ್ಲೇ ಇದ್ರು. ನಾವು ಊಟ ಮಾಡ್ತಾ ಇದ್ವಲ್ಲ, ಎಲ್ಲರೂ ಅದೇ ಹೋಟೆಲಲ್ಲೇ ಊಟ ಮಾಡ್ತಾ ಇದ್ರು. ನಾವೆಲ್ಲ ಎಲ್ಲ ಉಡುಪಿಲಿ ಇರ್ತಾರೇನೋ ಅನ್ಕೊಂಡಿದ್ವಿ, ಆದ್ರೆ ಎಲ್ಲ ಇಲ್ಲಿ ಬಂದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಊಟ. ಅದನ್ನ ಅದೇ ನಾರ್ತ್ ಇಂಡಿಯನ್ ಆದ್ರೆ 3 ಜನ ಇದ್ರೆ 2 ತಗೊಳ್ಳಿ, ನಮಗೆ ಸಫಿಶಿಯೆಂಟ್ ಆಗುತ್ತೆ. ಮುಂಚೆಲ್ಲ ಒಂದೊಂದು ಊಟ ಫುಲ್ ಮಾಡ್ತಾ ಇದ್ವಿ, ಇವಾಗೆಲ್ಲ ಅಷ್ಟು ಕೆಪಾಸಿಟಿ ಇಲ್ಲ. ಇವಾಗ ಒಂದ್ರಲ್ಲಿ ಇಬ್ರು ಊಟ ಮಾಡಂಗ ಆಗಿದ್ದೀವಿ. ಇವನು ಅಂದ, ನಾನು ಫುಲ್ ಊಟ ಮಾಡ್ತೀನಿ ಮಮ್ಮಿ ಅಂದ. ಸುಳ್ಳೆ, ಆಮೇಲೆ ಹೋಳಿಗೆ ಬೇಡ ಅಂದ. ನಾನೇನ್ ಗೊತ್ತಾ, ಒಂಥರ ಬ್ಯಾಡ್ದೇ ಇರೋದನ್ನೆಲ್ಲ ನಾನು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಸುಮ್ಮನೆ ಕೂರ್ತೀನಿ. ಅವ್ರು ಏನೇನು ತಿಂತಾರೆ ಅದೆಲ್ಲ ತಿಂದ್ಮೇಲೆ ಉಳ್ದಿರೋದಿರುತ್ತಲ್ವ, ನಂಗೇನು ಅಷ್ಟು ಊಟ ತಿಂಡಿದ್ದು ಇವಾಗ ಅಷ್ಟು ಅನ್ಸಲ್ಲ. ಆ ಏಜಲ್ಲಿ ಆ ತಿನ್ನೋ ಏಜ್ ಅಂತ ಒಂದಿರುತ್ತಲ್ವ, ಆ ಏಜಲ್ಲಿ ಅದು ತಿನ್ಬೇಕು ಇದು ತಿನ್ಬೇಕು ಅನ್ಸುತ್ತೆ. ಇವಾಗ ಏನಿದೆಯೋ ಅದನ್ನೇ ತಿಂದು ಜೈ ಅನ್ಸೋದು. ಅಮ್ಮಾ
ಅಜ್ಜಿ ಭಾರಿ ಐತೆ.
ಅಜ್ಜಿ ವಯಸ್ಸಾಗಿದೆ ಅಜ್ಜಿ, ಡೌನ್ ಇಳಿಸಿ ನಮ್ಮ ಕಾರಿಗೆ ಹೊಡಿತಾ ಇದ್ರು, ಮತ್ತೆ ನಮ್ಮನ್ನೇ ನೋಡ್ತಾ ಇದ್ದಾರೆ. ತಪ್ಪು ಮಾಡಿದ್ದವರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಅಯ್ಯೋ ದೇವ, ಇನ್ನೊಂದು ಸ್ವಲ್ಪ ಕೆಲವೇ ಕೆಲವೇ ಕ್ಷಣಗಳಲ್ಲಿ ಶೈನ ಹಾಸ್ಟೆಲ್ಗೆ ಬಿಟ್ಬಿಟ್ಟು ಬರೋದು.
ಇದು ಅಜ್ಜಿ ಕಣ್ಣು ಕುದುರೆ ಕಣ್ಣಿದ್ದಂಗೆ, ಆ ಕಡೆ ಹೋಗ್ಬಿಟ್ರೆ ಆ ಕಡೆನೇ ಹೋಗ್ಬೇಕು.
ಅಲ್ಲ, ಅಷ್ಟು ಏಜಲ್ಲೂ ಡ್ರೈವಿಂಗ್ ಮಾಡ್ತಾರಲ್ಲ, ನಾವೆಲ್ಲ ಸುಮ್ಮನೆ ದಂಡ ಅನ್ಸುತ್ತೆ. ನಾನಂತೂ ನಿಜ ದಂಡ, ಕಲ್ತೂ ಮಾಡ್ತಾ ಇಲ್ಲ, ಕೊಡೋದೇ ಇಲ್ಲ ಕಾರ್ನ.
ಇದು ಇದು
ಇನ್ನೆಂತ ಎಲ್ಲಿಂದ ಹೊಡಿಯೋದು, ಇನ್ನೇನು ಕೋಲ್ ತಗೋ ಹೊಡಿತಾ ಹೊಡಿಬೇಕಷ್ಟೇ ಕಾರಿಗೆ. ನಾನು ಚಿನ್ನಿ ನಿನ್ನೆ ಅದೇ ಅಂತ ಇದ್ಲು, ಒಂದು ಅದು ಸಣ್ಣದು ಎಲೆಕ್ಟ್ರಿಕ್ ಕಾರ್ ಬರುತ್ತಲ್ಲ ಅದು ತಗೋ ಮಮ್ಮಿ, ಚೆನ್ನಾಗಿರುತ್ತೆ, ಸಣ್ಣದಿರುತ್ತೆ ಅಂತ.
ಕಾರ್ ಕೊಟ್ರೆ ಕಾರ್ ಉಳಿಬೇಕಲ್ಲ,
ಇವತ್ತು ಅದನ್ನ
ಕಾರ್ ಕೊಟ್ರೆ ಕಾರ್ ಉಳಿಬೇಕಲ್ಲ, ಅದಕ್ಕೆ ಕೊಡೋಕ್ಕಾಗಲ್ಲ.
ಅದೇ ಇದು EV ಅಲ್ಲ ರೀ ಅದು, ಅದು ಚೆನ್ನಾಗಿತ್ತು ನೋಡಿದೆ ಇವತ್ತು ನೋಡಿದೆ.
ಹ್ಞೂ.
MG
EV ಇದು ಸಣ್ಣದು.
ಕಾಮೆಟ್ ಕಾಮೆಟ್.
ಹಾಂ, ಚಿನ್ನಿ ಅಂತಾಳೆ, ನೀನು ಊರಿಗೆಲ್ಲ ಮೂಡ್ಗೋಡಿಗೆ ಹೋದರೆ ಲಗೇಜ್ ಎಲ್ಲ ತರೋದಕ್ಕೆ ಒಳ್ಳೆ ಆಟೋ ಥರ ಚೆನ್ನಾಗಾಗುತ್ತೆ, ಅದನ್ನೇ ತಗೋ ಅಂದ್ಲು. ಹಾಂ, ನಾನು ತಗೊಂಡೆ, ಕಾರು ಓಡಿಸ್ದೆ, ಅದು ಉದ್ಧಾರ ಆಯ್ತು. ಇನ್ನೆಲ್ಲ ವಯಸ್ಸು ಕಳೀತಲ್ಲ ರೀ, ಆ ಉತ್ಸಾಹ ಇರೋ ವಯಸ್ಸು ಕಳೀತಲ್ಲ ರೀ.
ಹ್ಞೂ
ಶ್ರೇಯ ಸ್ಕೂಲ್ ಬಂದೇ ಹೋಯ್ತು. ಮಾತಾಡ್ತಾ ಮಾತಾಡ್ತಾ ಎಲ್ಲ ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರಾ ಅಂತ ಅಲ್ಲ,
ಹ್ಞೂ.
ಬೇಜಾರಾಗುತ್ತೆ ಈಗ. ಅದೇ ಎಲ್ಲ ಹೋಗ್ತಾ ಇದ್ದಾರೆ ವಾಪಸ್. ಎಲ್ಲರೂ ನಿಲ್ಸಿದ್ರೆ ಎಲ್ಲರ ಕಣ್ಣಲ್ಲೂ ನೀರಿರುತ್ತೆ ಏನೋ ಗೊತ್ತಿಲ್ಲ. ಬಂಗಾರ, ನಿನ್ ರೂಮೇ ತೋರಿಸಿಲ್ಲಲ್ಲ ಈ ಸಲ?
ತೋರ್ಸ ಹೇಳ್ದ ಭಯ ಹೊಡ್ದಲ್ಲ.
ಅವತ್ತಾ?
ಅದೇ ನಮ್ಮ ರೂಮೇ ಗೊತ್ತಾ?
ನಿನ್ನೆ ಎಷ್ಟೊತ್ತಿಗೆ ಬಿಟ್ಟಿದ್ವಿ, ಇವತ್ತು ಇಷ್ಟೊತ್ತಿಗೆ.
ಮತ್ತೆ ಅವರು ಬಂದರು.
ಇಲ್ಲೇ ಇರೋರು ಅವರು ಹಾಸ್ಟೆಲ್ ಬಟ್ಟೆ ಹಾಕೊಂಡಿರ್ತಾರಲ್ಲ.
ಹ್ಞೂ ಹ್ಞೂ ಅವರಾ?
ಹಾಂ
ಅವರು ಗ್ಲೋಬಲ್ ಶೆಫ್ಸ್ ಅವರು, ಗ್ಲೋಬಲಲ್ಲಿ ಅಡುಗೆ ಎಲ್ಲ ಮಾಡ್ತಾರಲ್ಲ.
ಅವ್ರಿ ಹಾಂ, Okay okay.
ಹೌದು. ಇಲ್ಲ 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 ಇಲ್ಲ,
ಅವರಿಗೂ ಯೂನಿಫಾರ್ಮಾ?
ಹುಡುಗರು
ಅಲ್ಲ ಮಗ, ನಿಮ್ಮ ಅದೇ ನಿಮ್ಮ ಹುಡುಗ್ರೆ ಹೋಗಿಲ್ವೇನಲ್ಲ ಅವರೆಲ್ಲ?
ಇದು ನಮ್ಮ ಹುಡುಗರಿದು.
ಆಟ ಆಡಕ್ಕೆ ಬಿಟ್ಟಿದ್ರ ಅಂತ ಇವತ್ತು ಬಟ್ಟೆ ಎಲ್ಲ ಗಲೀಜಾದಂಗೆ ಆಗೈತೆ ನೋಡು.
ಅದೇ ಅದೇ ಸ್ಪೋರ್ಟ್ಸ್ ಡ್ರೆಸ್, ಸ್ಪೋರ್ಟ್ಸ್ ಹಾಕ್ತಾರಲ್ಲ.
ಓ, ಅವರಿಬ್ರು ಬಿಟ್ಟಿದಾರಾ?
ಹಾಂ, ಅಣ್ಣ ತಮ್ಮರು ಐಡೆಂಟಿಕಲ್ ಟ್ವಿನ್ಸ್.
ಎಷ್ಟನೇ ಕ್ಲಾಸು? ಹಾಂ, ಓಕೆ. ನಾವು ಗ್ರೌಂಡೇ ನೋಡಿರ್ಲಿಲ್ಲ ಮಗ, ಮೊನ್ನೆನೇ ನೋಡಿದ್ದು.
ಇಲ್ಲ, ಪ್ರಿಂಗಲ್ಸ್ ಬೇಕಾ ನಿಮಗೆ?
ಹ್ಞೂ.
ಬೇಕಾ ಪ್ರಿಂಗಲ್ಸು?
ಏನು
ನಾವು ತಿನ್ನಲ್ಲ, ನೀನೇ ಒಯ್.
ತಿಂತೀರಾ? ತಿಂತೀರಾ? ತಿಂತೀರಿ?
ಶೀ, ನಾವು ತಿನ್ನಲ್ಲ.
ಒಂದು ತಿನ್ನು ತಿನ್ನು, ಓಪನ್ ಮಾಡಿ ತಿನ್ನು.
ಹಾಂ,
ತಿಂದಿಲ್ಲಲ್ಲ ಅವತ್ತು.
60 ರೂಪಾಯಿ ಕೊಟ್ಟು
ಓಕೆ. ಹ್ಞೂ.
ಇಲ್ಲ ನೋಡ್ರಿ.
School time. Shirt ಹಾಕಿದ್ದಿಲ್ಲ.
ಹಾಂ, ಬೇಡ.
ನಾನು
ಇಲ್ಲ, ಬೇಡ.
ಯಾಕೆ ನಿಮಗೆ ನೆನಪಿಲ್ವಾ?
ಅಲ್ಲ, ನೀನು ಕೇಳ್ಬಿಟ್ಟಲ್ಲ.
ಹಾಂ, ಇಲ್ಲ, ನಾವೇ ಲೇಟ್ ಆಯಿತು, ಎಲ್ಲರೂ ಬೇಗ ಬಂದಿದ್ದಾರೆ. ಅದೇ ಕೇಳ್ತಾಯಿದ್ರು, ಯಾಕೆ ನೀವು ಲೇಟ್ ಆಯಿತು ಅಂತೇಳಿ. ನಾವು ಅಲ್ಲಿಂದ ಬರಬೇಕಲ್ಲ, ಅದಕ್ಕೆ ಲೇಟ್ ಆಯಿತು ಅಂದ್ವಿ. ಶ್ರೇಯು ಹೋಗಿದ್ದಾನ ಮೇಲೆ, ನನಗೆ ಬಾಯ್ ಹೇಳಿಬಿಟ್ಟು ಬರಬೇಕು. ನನ್ನ ಮಗನ ವಾಯ್ಸ್ ಎಲ್ಲಿದ್ದರೂ ಕೇಳುತ್ತೆ. ಅವ್ರ ಟೀಚರ್ ಹೇಳಿದರು, ಅವ್ರಿಗೆ ಹೇಳಿ ಹೋಗೋಣ ರೀ, ಸೈನ್ಸ್ ಮಿಸ್ಸೇ ಅವರು ಇದರದ್ದು ಟ್ಯೂಷನ್ದು. ಅವ್ರ ಹತ್ರ ಚಾಲೆಂಜ್ ಮಾಡೋಕೆ ಹೇಳ್ರಿ. ಶ್ರೇಯು ಹೊಸಲ ಅವ್ರ ಹತ್ರ ಚಾಲೆಂಜ್ ಮಾಡಿ ಚೆನ್ನಾಗಿ ಓದಿದ್ನಂತೆ. ಅದಕ್ಕೆ ಅವನಿಗೆ ಗೊತ್ತಿಲ್ದಂಗೆ ಅವ್ರ ಹತ್ರ ಹೇಳಿ ಹೋಗೋಣ ಅಂತ ಈಗ ಚಾಲೆಂಜ್ ಮಾಡಿ ಒಂದು 85 ಮೇಲೆ ತೆಗೀಲಿ ಅಂತ ಈ ಸಲ ಮಿಡ್ ಟರ್ಮಲ್ಲಿ ಅಂತ ಹೇಳೋಣ ಅಂತ ಇದ್ದೀನಿ. ಅವ್ರು ಹೇಳ್ತಾಯಿದ್ರು, ಅವ್ನ ವಾಯ್ಸ್ ಎಲ್ಲಿದ್ದರೂ ಕೇಳುತ್ತೆ ನಮಗೆ, ಅಷ್ಟು ಇದರಲ್ಲಿ ಮಾತಾಡ್ತಾನೆ. ಅವ್ನು ಮಾತಾಡೋದು ನನಗೂ ಕೇಳ್ತಾ ಇದೆ. ಈ ಸಲ ಅವನು ಥರ್ಡ್ ಫ್ಲೋರು ಮೇಲೆ ಸುಮಾರು ಜನ ಮಕ್ಕಳಿದ್ರಂತೆ, ಹೋಗಿಲ್ಲಂತೆ. ನಾವು ಏನು ಹಾಗೆ ಬಿಟ್ಟು ಹೊರಡೋದು. ಚಿನ್ನಿ ಅವಾಗಿಂದ ಫೋನ್ ಮಾಡ್ತಾ ಇದ್ದಾಳೆ ನಮಗೆ. ಅವ್ನು ಹಾಸ್ಟೆಲಿಗೆ ಬಿಡೋ ಟೈಮಲ್ಲೇ ಗಡಿ ಬಿಡಿಲಿ, ಅವಳಿಗೆ ಫೋನ್ ಮಾಡ್ಸೋದೇ ಮರ್ತೋಯ್ತು. ಊಟ ಮಾಡ್ತಾಯಿದ್ವಿ. ಹೋಯ್ತಾ? ಬ್ಯಾಗ್ ಬೇಕಾ ಮಗ? ಬ್ಯಾಗ್ ಬೇಕಾದು?
ಹಾಂ, ನಾನು ನೆಕ್ಸ್ಟ್ ಬಂದ ಬಟ್ಟೆ ತರಕ್ಕೆ.
ಹಾಂ
ಮಗ. ಹಾಂ ಹಾಂ ಹ್ಞೂ, ಬಾಯ್.
ಮಗ ಚೆನ್ನಾಗಿ ಓದ್ಕೋ. ಹಾಂ, ಈ ಸಲ ಚೆನ್ನಾಗಿ ಮಾಡು ಮಗ ಮಿಡ್ ಟರ್ಮಲ್ಲಿ. ರೂಮ್ ಯಾವುದು ನಾನು ನೋಡಲಿಲ್ಲ ಈ ಸಲ. ರೂಮು ಬರ್ಬೋದಿತ್ತೇನಲ್ಲ ಈ ಸಲ, ಯಾರೂ ಇಲ್ಲಲ್ಲ.
ಬರಂಗಿಲ್ಲ. ಎಲ್ಲ ಎಲ್ಲ ಈಗ ಸ್ನಾನ ಮಾಡ್ತಾರೆ.
ಹಾಂ, ಹೌದಾ? ಓ, ಇದಕ್ಕೆ ಹೋಗಿ ಬಂದಾರ ಗದ್ದೆ ನೆಟ್ಟಿ ನೆಟ್ಟಿ ಮಾಡಿ ಬಂದ್ಯಾರ ಇವತ್ತು. ನೀವು ಇದ್ರ ನೆಟ್ಟಿ ಮಾಡ್ಬೋದಿತ್ತಾ ಅಲ್ಲ?
ಬಾಯ್ ಮಗನೇ, ಬಾಯ್.
ಎಷ್ಟಿದೆ ಅದ್ರಲ್ಲಿ? ಹೋಗಲ್ಲ. ಹ್ಞೂ, ರವಿ ತಿನ್ನ ಹೋಗಮ್ಮ.
ತಗ, ಅದು ಬೇಡ, ಒಯ್, ನಮಗೆ ಬೇಡ, ಕೊಡು.
ಬೈ ಬೈ ಬಾ ಬೈ.
ಬಾಕ್ಸ್ ಬಾಕ್ಸ್ ಬಾಕ್ಸ್
ಬಾಕ್ಸ್ ಇರಲಿ, ತಗೊಂಡೋಗು. ಅಲ್ಲಿ ಪೆನ್ಗಿನ್ ಹಾಕಿಡಕ್ಕೆ ಬರುತ್ತಾ?
ಬಗ್ಗಿಸ್ಕ.
ಬಗ್ಸ್ಕ ಕೈಗೆ. ಬೈ, ಹುಷಾರು. ಹ್ಞೂ.
ಒಂದು ಸ್ವಲ್ಪ.
ಬೈ, ಕೊಡಲ್ಲಿ.
ಗಾಡಿ ತಿನ್ನಲ್ಲ. ಬೈ.
ಹಾಂ, ಬಾಬಾ. ಹಾಂ,
ಅವ್ರ ಕಡೆಯಿಂದ ತರೋ ಪ್ರಯತ್ನ ಅವ್ರು ಮಾಡ್ತಾರೆ. ಮತ್ತು ನಮ್ಮವ್ರದ್ದು ಇವ್ರದ್ದು ಪಾತ್ರ ಭಾಳ ಐತಲ್ಲ.
ಬಿಟ್ಟು ಹೊರಟ್ವಿ. ತುಂಬ ಜನ ಇದ್ದರು, ನಾವು ಮತ್ತೆ ಘಾಟಿ ಹತ್ಬೇಕಲ್ಲ, ಹಾಗಾಗಿ ನಾವು ಆ್ಯಸ್ ಯೂಶುವಲ್ ಬೇಗನೆ ಹೊರಟ್ವಿ. ಇನ್ನೊಂದು 40 ಡೇಸ್ಗೆ ಮತ್ತೆ ಬಿಡ್ತಾರೆ. ಆವಾಗ ಅಕ್ಟೋಬರ್ ರಜಾ ಇರುತ್ತೆ ಅವನಿಗೆ. ಅದೇ ಈ ಸಲ ಹಬ್ಬಕ್ಕಿರಲ್ಲ, ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಆಲ್ರೆಡಿ ಅವರು ಅಂದರೆ ಕ್ಯಾಲೆಂಡರಲ್ಲಿ ಇಂತಿಂಥ ದಿನ ರಜಾ ಅಂತ ಇರುತ್ತಲ್ವ, ಅದು ಫಿಕ್ಸ್ ಆಗಿ ಹೋಗಿದೆ. ಯಾಕಂದರೆ ಇಡೀ ಸ್ಕೂಲಿಗೆ ರಜಾ ಕೊಡಬೇಕಲ್ವ, ಹಾಗಾಗಿ ಅವನಿಗೆ ಅಕ್ಟೋಬರಲ್ಲೇ ಸ್ಕೂಲು ಕೂಡ ಶುರು ಆಗಿಬಿಡುತ್ತೆ. ಎಂತ ಮಾಡ್ತಾರೋ ಗೊತ್ತಿಲ್ಲ. ನಾವು ಹೋದ್ಸಲ ಆದರೆ ಹಬ್ಬದ ಹಿಂದಿನ ದಿನ ಹೋಗಿ ಕರ್ಕೊಂಡು ಬಂದಿದ್ವಿ ಅಲ್ಲ, ಹಬ್ಬದ ಹಿಂದಿನ ದಿನ ಕರ್ಕೊಂಡು ಬಂದಿದ್ವಿ.
ಹ್ಞೂ.
ಈ ಸಲ ಹಬ್ಬಕ್ಕೆ ಇರೋದೇ ಇಲ್ಲ. ಮತ್ತು ಈ ಸಲ 9th ಬೇರೆ ಅಲ್ವಾ, ಅವನಿಗೆ ಎಕ್ಸಾಮ್ ಕೂಡ ಬೇಗ ಮುಗಿಸ್ಬಿಟ್ಟು 10th ಪಾಠ ಆಲ್ರೆಡಿ ಶುರು ಮಾಡ್ತಾರೆ. ಹಾಗಾಗಿ ಅವರಿಗೆ ಟೈಮ್ ಸ್ವಲ್ಪ ಕಮ್ಮಿ ಇರುತ್ತೆ. ಹೆಂಗೆ ಹೆಂಗೆ ಮಾಡ್ತಾನೋ ಏನೋ ಗೊತ್ತಿಲ್ಲ. ಈ ಮಿಡ್ ಟರ್ಮು ಚೆನ್ನಾಗಾಗಬೇಕು, ಆ್ಯನ್ಯುವಲ್ಲು ಚೆನ್ನಾಗಾಗಬೇಕು. ಯಾಕಂದರೆ ನೆಕ್ಸ್ಟು ಕಾಲೇಜ್ ಹುಡುಕೋದಕ್ಕೆ 9th marks card ನೋಡ್ತಾರೆ ಅವರು. ಹಾಗಾಗಿನೇ ನಾವು ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ ಹೇಳ್ತಾ ಇದ್ದೀವಿ. CBSE ಆದ್ದರಿಂದ ಒಂದು 85 ಮೇಲಾದರೆ ಗುಡ್, ಒಳ್ಳೆಯದು. ಸೊ ಅಷ್ಟಿದ್ರೆ ಸಾಕು. ಇದರ ಸ್ಟೇಟಲ್ಲಾದರೆ ಒಂದು 95 ಮೇಲೆಲ್ಲ ಇರಬೇಕಾಗತ್ತೆ ಈ ಕಡೆ ಎಲ್ಲ ಕಾಲೇಜ್ಗಳಿಗೆ. ಹಾಗಾಗಿ ಅದೇ ನೋಡ್ತಾ ಇದ್ದೀವಿ ಏನೇನಾಗುತ್ತೆ ಏನು ಎತ್ತ ಅಂತ. ನೆಕ್ಸ್ಟ್ ಇಯರಿಂದ ಕಾಲೇಜ್ ಹುಡ್ಕಕ್ಕೆ ಶುರು ಮಾಡಬೇಕು. ಈಗೆಲ್ಲ ಹಾಗೆ ಅಲ್ವಾ, ಎಲ್ಲ ಮುಂಚೆ ಮುಂಚೆನೇ ಶುರು ಮಾಡಬೇಕು.
ಹಾಂ, ಅಷ್ಟೇ. ಇನ್ನೇನು ವ್ಲಾಗ್ ಮಾಡ್ತೀನೋ ಮಾಡಲ್ವೋ ನನಗೂ ಗೊತ್ತಿಲ್ಲ. ಪ್ರತಿ ಸಲ ಬಿಟ್ಟು ಬರ್ಬೇಕಿದ್ರೆ ಬೇಜಾರಾಗುತ್ತೆ, ಅದನ್ನು ಹೇಳಿದ್ರು ನಿಮಗೂ ಇದಾಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಸ್ಕೂಲು ಕ್ಯಾಲೆಂಡರ್ ಹಾಕಿರ್ತಾರೆ, ನಾವು ನೋಡಿರಲಿಲ್ಲ, ಅದು ಮೆಸೇಜಲ್ಲಿ ಇತ್ತು. ಆಮೇಲೆ ನೋಡಿದ್ವಿ ರಜೆ ಎಲ್ಲ ಯಾವಾಗ ಏನು ಎತ್ತ ಅಂತ. ಆದರೆ ಹಬ್ಬಕ್ಕೆ ಈ ಸಲ ಇರಲ್ಲ, ಏನೇನು ಮಾಡ್ತಾರೋ ಏನೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಎಲ್ಲ ಪೇರೆಂಟ್ಸ್ ಏನಾದರೂ ಹೇಳಿ ರಜೆ ಎಕ್ಸ್ಟೆಂಡ್ ಮಾಡಿಸ್ತಾರೋ ಏನೋ. ಮತ್ತು ಈ ಸಲ ರಜೆ ಕೂಡ ಅಷ್ಟೊಂದಿಲ್ಲ ಅವನಿಗೆ, 8-10 ದಿನ ಮಾತ್ರ ರಜೆ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಬಿಟ್ಟು ಬರಬೇಕಿದ್ರೆ ಗೊತ್ತಲ್ವ, ಆ್ಯಸ್ ಯೂಶ್ವಲ್ ಬೇಜಾರಂತೂ ಆಗೇ ಆಗುತ್ತೆ. ಹಾಗೆ ಈಗ ನಾವು ಆಗುಂಬೆಗೆ ಕೂಡ ಬಂದ್ವಿ, ಬೇಗ ಆಗುಂಬೆ ಘಾಟಿ ಹತ್ತು ಬಿಡೋಣ ಅಂತ. ನಮಗೆ ಬೇಗ ಈ ಸಲ ದಾರಿ ಸಾಕ್ತು, ನಾವು ಬೇಗ ಹತ್ತಿದ್ವಿ. ಆದರೆ ಈ ಬಸ್ ನಮಗೆ ಎಷ್ಟೊಂದು ದೂರದಿಂದ ಸಿಕ್ತು ಗೊತ್ತಾ. ನಮ್ಮ ಮನೆಯವರು ನಿನ್ನೆನೂ ಡ್ರೈವಿಂಗ್ ಮಾಡಿ ಸುಸ್ತಾಗಿತ್ತಲ್ವ, ಹಾಗಾಗಿ ನಿಧಾನಕ್ಕೆ ಕಾರ್ನ ಓಡಿಸ್ತಾ ಇದ್ರು. ಹಾಗೆ ಮಗನ ಹಾಸ್ಟೆಲಿಗೆ ಬಿಟ್ಟು ಕೂಡ ಬಂದಾಯಿತು. ಹಾಗೆಯೇ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ನಂಗೆ ಯಾಕೋ ವ್ಲಾಗ್ ಮಾಡೋಕ್ಕೆ ಇಷ್ಟ ಆಗೋದೇ ಇಲ್ಲ. ಯಾವಾಗಲೂ ಅಷ್ಟೇ, ಮಗನ ಬಿಡೋ ತನಕ ವ್ಲಾಗ್ನ ಚೆನ್ನಾಗಿ ಮಾಡ್ತೀನಿ, ಬಿಟ್ಟು ಬಂದಮೇಲೆ ನನಗೆ ಮೂಡೇ ಇರೋದಿಲ್ಲ ವ್ಲಾಗ್ ಮಾಡಬೇಕು ಅಂತ ಹೇಳಿ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.